ಒಂದು ದಿನ ಮುಂಜಾನೆ ಅರ್ಜುನನು ಕುಂತಿದೇವಿಯ ದರ್ಶನ ಮಾಡಿ ನಮಸ್ಕರಿಸಿದ. ತನ್ನ ಮಗನ ತಲೆಯನ್ನು ಮಮತೆಯಿಂದ ನೇವರಿಸುತ್ತಾ ಅವನನ್ನು ಹಿಡಿದೆತ್ತಿ "ನಿನಗೆ ಇರುವೆಯ ಶಕ್ತಿ ಬರಲಿ" ಎಂದು ಹರಸಿದಳು. ಅರ್ಜುನನಿಗೆ ಆಶ್ಚರ್ಯವಾಯಿತು. ತನ್ನ ತಾಯಿ ಹೀಗೇಕೆ ಹರಸಿದಳು? ಇರುವೆಗೆ ಏನು ಶಕ್ತಿಯಿದೆ? ಸುಮ್ಮಸುಮ್ಮನೆ ಈ ರೀತಿ ಹರಸಲಾರಳು. ಆದ್ದರಿಂದ arjuna ತನ್ನ ಸಮಸ್ಯೆಯನ್ನು ಕೃಷ್ಣನಲ್ಲಿ ತೋಡಿಕೊಂಡ. krishna ಮಾತನಾಡಲಿಲ್ಲ. ಸುಮ್ಮನೆ ಮುಗುಳ್ನಕ್ಕ. ಅವನಿಗೆ ಕುಂತಿಯ ಆಶೀರ್ವಾದ ಅರ್ಥವಾಗಿತ್ತು. krishna ಅರ್ಜುನನನ್ನು ಗೋದಾಮಿಗೆ ಕರೆದುಕೊಂಡು ಹೋದ. ಅಲ್ಲೊಂದು iruve ತನಗಿಂತ ದೊಡ್ಡ ಗಾತ್ರದ ಬೆಲ್ಲದ ತುಂಡೊಂದನ್ನು ಹೊತ್ತು ಸಾಗುತ್ತಿತ್ತು. ಕೆಲವು ಇರುವೆಗಳು ಸಾಲುಗಟ್ಟಿ ಅಕ್ಕಿಯ ರಾಶಿಯನ್ನು ಹೊಕ್ಕು ಸಿಕ್ಕಿದ ಅಕ್ಕಿಯನ್ನು ಎತ್ತಿಕೊಂಡು ಹೋಗುತ್ತಿದ್ದವು. ಐದಾರು ಇರುವೆಗಳು ಒಟ್ಟು ಸೇರಿ ಇದು ತಮಗೆ ದೊರೆತ ದೊಡ್ಡ ನಿಧಿ ಎಂಬಂತೆ ಜಿರಳೆಯೊಂದನ್ನು ಎಳೆದುಕೊಂಡು ಮುನ್ನಡೆಯುತ್ತಿದ್ದವು. ಅರ್ಜುನನಿಗೆ ಅರ್ಥವಾಯಿತು. ಆದರೂ ಕೃಷ್ಣನು ಎಂದ, ಯಾವ ಜೀವಿಯೂ ಮೇಲಲ್ಲ ಕೀಳಲ್ಲ. ಪ್ರತಿಯೊಂದು ಪ್ರಾಣಿಯೂ ಒಂದೊಂದು ಸಂದೇಶವನ್ನು ಸಾರುತ್ತಿರುತ್ತದೆ. ಇರುವೆಗಳೂ ತಮ್ಮ ಗಾತ್ರಕ್ಕೆ ಹೋಲಿಸಿದರೆ ವಿಪುಲವಾದ ಶಕ್ತಿಯನ್ನು ಹೊಂದಿವೆ. ಅವುಗಳ ಜೀವನದಲ್ಲೂ ನಿಯತ್ತು, ಸಹಕಾರ, ಸಹಬಾಳ್ವೆ ಇದೆ. ಮನುಷ್ಯ ಇದನ್ನು ಕಲಿಯಬೇಕು. ಇತರರನ್ನು ಅವರ ಶಕ್ತಿಯನ್ನು ಅರಿಯದೆ ಅವಮಾನಿಸುವುದು ಸರಿಯಲ್ಲ. ಏಕೆಂದರೆ ಪ್ರತಿಯೊಬ್ಬನಲ್ಲಿ ಒಂದಲ್ಲ ಒಂದು ರೀತಿಯ ಪ್ರತಿಭೆ, ಶಕ್ತಿ ಇದೆ. arjuna ತಲೆತಗ್ಗಿಸಿದ. ಇರುವೆಗಳ ಶಕ್ತಿಯೇ ತನಗೆ ಒದಗಲೆಂದು ಬೇಡಿದ.